ರಾತ್ರಿ ಆನೇಕಲ್ ಟೌನ್ನಲ್ಲಿ ಬಿಹಾರ ಮೂಲದ ಇಬ್ಬರು ಕಾರ್ಮಿಕರು ಕುಡ್ಕೊಂಡು ಪರಸ್ಪರ ಕಿತ್ತಾಡಿದ್ದಾರೆ ಅಂತೇಳೋ ಮಾಹಿತಿ ಬಂದು
ಅಂದರೆ ಫುಲ್ ಹೆವಿ ಡ್ರಿಂಕ್ಸ್ ಆಗಿತ್ತು. ಡ್ರಿಂಕ್ಸ್ ಏನು ಮಾಡಿದ್ರೋ ಇಲ್ಲ ಬೇರೆ ಏನು ಮಾಡಿದ್ರೋ ಏನೋ ಗೊತ್ತಿಲ್ಲ ಅದು.
ಪ್ರಿಮೆಚ್ಯೂರ್ ಆಗುತ್ತೆ. ಅದನ್ನ ಪೋಸ್ಟ್ಮಾರ್ಟಮ್ ವರದಿ ಬಂದ ನಂತರ ಹೇಳ್ತೀವಿ.
ಅವ್ರು ಪೊಲೀಸರು ಫೋನ್ ಮಾಡಿದ ತಕ್ಷಣ ಅವರು ಬಂದರು. ಅವರು ಬಂದ ತಕ್ಷಣ ಇವ್ರಿಗೆ ಇಬ್ರಿಗೂ ಬುದ್ಧಿ ಮಾತು ಹೇಳಿ ಎರಡೆರಡು ಹೊಡೆದು.
ಹೊಟ್ಟೆಪಾಡಿಗಾಗಿ ದೂರದ ಬಿಹಾರ್ನಿಂದ ಬಂದಿದ್ದಂತ ಇಬ್ಬರು ಸ್ನೇಹಿತರು ಒಂದೇ ರೂಮ್ನಲ್ಲಿ ನೆಲೆಸಿದ್ರು. ಇಬ್ರು ಕೂಡ ಕೂಲಿ ಕೆಲಸವನ್ನ ಮಾಡ್ಕೊಂಡಿದ್ರು. ಇಬ್ರು ಶನಿವಾರ ಸಂಬಳ ಬಂದಿತ್ತು. ಚೆನ್ನಾಗಿ ಕುಡ್ದಂತ ನಶೆಯಲ್ಲಿ ಇಡೀ ಆನೇಕಲ್ ಪಟ್ಟಣದಲ್ಲಿ ಓಡಾಡಿದ್ದಾರೆ. ನಂತರ ಮನೆ ಹತ್ರ ಬಂದಿದ್ದಾನೆ ಇಬ್ರು ಕೂಡ ಯಾವುದೋ ಕಾರಣಕ್ಕೆ ಚೆನ್ನಾಗಿ ಕಿತ್ತಾಡ್ಕೊಂಡಿದ್ದಾರೆ. ಆ ಒಂದು ನಶೆಯಲ್ಲಿಯೇ ಇಬ್ರು ಕೂಡ ಒಬ್ರಿಗೊಬ್ರು ಹೊಡೆದಾಡ್ಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅಕ್ಕಪಕ್ಕದವರು ಬಿಡಿಸೋದಕ್ಕೆ ಹೋಗಿದ್ದಾರೆ. ಜೊತೆಗೆ ಪೊಲೀಸರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪೊಲೀಸ್ನವರು ಕೂಡ ಬಂದು ಇಬ್ರಿಗೂ ಎರಡೆರಡು ಬಿಟ್ಟು ಹೋಗ್ ಮಲಗ್ರು ಅಂತ ಹೇಳಿದ್ದಾರೆ. ಆದ್ರೆ 11 ಗಂಟೆವರೆಗೂ ಕೂಡ ಇವರ ಜಗಳಗಳನ್ನ ನೋಡಿದಂತಹ ಮನೆಯೊಡತಿ ಮತ್ತು ಅಕ್ಕಪಕ್ಕದವರು ಆಳ್ ಬಿದ್ದೋಗ್ಲಿ ಅಂತ ಹೇಳಿ ಮನೆ ಬಾಗಿಲುಗಳನ್ನು ಹಾಕೊಂಡು ಮಲಗಿದ್ದಾರೆ. 11 ಗಂಟೆಯ ನಂತರ ಶಬ್ದ ಇಲ್ಲದಂತಾಗಿದೆ, ನಿಶ್ಶಬ್ದವಾಗಿದ್ದಾರೆ. ಬೆಳಗ್ಗೆ ಎದ್ದು ನೋಡುವಷ್ಟರಲ್ಲಿ ಅಲ್ಲೊಂದು ದುರ್ಘಟನೆ ನಡೆದೇ ಹೋಗಿತ್ತು. ದೂರದ ಬಿಹಾರ್ನಿಂದ ಬಂದಿದ್ದಂತ ಒಬ್ಬ ಮೃತಪಟ್ಟಿದ್ದ, ಮತ್ತೊಬ್ಬ ಇದೀಗ ಪೊಲೀಸರ ಪಾಲಾಗಿದ್ದಾನೆ. ಏನ್ ಈ ಘಟನೆ ಅಂತೀರ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಉತ್ತರ ಭಾರತೀಯರು ಕೆಲಸವನ್ನ ಹರಿಸಿ ಹೊಟ್ಟೆಪಾಡಿಗಾಗಿ ದಕ್ಷಿಣ ಭಾರತದ ವಿಶೇಷವಾಗಿ karnataka, ಅದರಲ್ಲೂ ಬೆಂಗಳೂರು ಸುತ್ತಮುತ್ತಲು ಕೋಟ್ಯಾಂತರ ಸಂಖ್ಯೆಯಲ್ಲಿ ಬಂದು ಜನ ನೆಲೆಸಿದ್ದಾರೆ. ಅವರು ಬಂದಂತ ಕೆಲಸವನ್ನ ಮಾಡೋದು ಬಿಟ್ಟು ಮತ್ತೆಲ್ಲ ಕೆಲಸಗಳನ್ನ ಮಾಡ್ತಾರೆ. ಅವರು ಶನಿವಾರ ಸಂಬಳ ಬಂದಿತ್ತು, ಇಬ್ಬರೂ ಕೂಡ ಕುಡಿದ ನಶೆಯಲ್ಲಿ ತೇಲ್ತಾ ಇದ್ರಂತೆ. ನಶೆ ನತ್ತಿಗೇರಿತ್ತು. ಮನೆ ಹತ್ರ ಬಂದಿದ್ದೇನೆ, ಬಡ್ದಾಡ್ಕೊಂಡಿದ್ದಾರೆ, ಕೂಗಾಡ್ಕೊಂಡಿದ್ದಾರೆ. ಬಿಡಿಸೋದಕ್ಕೆ ಹೋದ್ರು ಕೂಡ, ಬುದ್ಧಿ ಹೇಳಕ್ ಹೋದ್ರು ಕೂಡ ಕೇಳುವಂತ ಸ್ಥಿತಿಯಲ್ಲಿ ಅವ್ರು ಇರ್ಲಿಲ್ವಂತೆ. ಈ ಬೇಸತ್ತಂತ ಮನೆಯ ಮಾಲೀಕರು ಪೊಲೀಸ್ನವರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಪೊಲೀಸ್ನವರು ಅಂದ್ರೆ ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದಲ್ಲಿರ್ತಕ್ಕಂತಹ KSRTC ಕಾಲೋನಿಯಲ್ಲಿ ಈ ಒಂದು ದುರ್ಘಟನೆ ನಡೆದಿದೆ. ಪೊಲೀಸ್ನವರು ಬಂದು ಇಬ್ಬರಿಗೂ ಎರಡೆರಡು ಕೊಟ್ಟು ಮಲಗೋಗ್ರು ಅಂತ ಹೇಳಿದ್ದಾರೆ. ಆದ್ರೆ ಅವಾಗ್ಲೂ ಕೂಡ ಕಿತ್ತಾಡ್ಕೊಂಡು ಒಬ್ಬ ಯಾವುದೋ ಸೊಪ್ಪು ಮೇಲೆ ಬಿದ್ದನಂತೆ, ಇನ್ನೊಬ್ಬ ಹೋಗಿದ್ದಾನೆ ಮತ್ತೊಂದ್ ಕಡೆ ನಿಂತಿದ್ದಾನೆ. ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ಕೇಳುವಂತ ಸ್ಥಿತಿಯಲ್ಲಿ ಇವರು ಇರ್ಲಿಲ್ವಂತೆ. ನಂತರ ರಾತ್ರಿ 11 ಗಂಟೆಯವರೆಗೂ ಕೂಡ ಕಿತ್ತಾಡ್ಕೊಂಡಿದ್ದಾರೆ. ಇಬ್ಬರ ಈ ಒಂದು ಜಗಳವನ್ನ ನೋಡಿದಂತ ಜನ ಬೇಸತ್ತು ಹೋಗಿ ಮನೆಯಲ್ಲಿ ಅವರ ಬಾಗಿಲುಗಳನ್ನು ಹಾಕೊಂಡು ಮಲಗಿದ್ದಾರೆ. ಅದೇ ಸಮಯದಲ್ಲಿ ಇವರ ಮನೆಯಿಂದಲೂ ಕೂಡ ಯಾವುದೇ ಶಬ್ದ ಇಲ್ಲದೆ ಇಬ್ರು ಎಲ್ಲೋ ಮಲಗಿರಬಹುದು ಅಂದ್ಕೊಂಡಿದ್ದಾರೆ. ಆದ್ರೆ ಬೆಳಗಾಗುವಷ್ಟರಲ್ಲಿ ಒಬ್ಬ ಮೃತಪಟ್ಟಿದ್ದ. ಅವನ ಹೆಣವನ್ನ ಅವನ ಸ್ನೇಹಿತನೇ ಮುನ್ನಾ ಅನ್ನೋನು ಹೊರಗಡೆ ಹೇಳ್ಕೊಂಡ್ ಬಂದ್ ಬಿಡ್ತಾ ಇದ್ದಾನೆ. ಈ ಭಾವಚಿತ್ರದಲ್ಲಿ ಇರ್ತಕ್ಕಂಥವನೇ ಸುರೇಶ ಎನ್ನುವನು ಮೃತಪಟ್ಟಿರ್ತಕ್ಕಂಥದ್ದು. ಆನೇಕಲ್ನಲ್ಲಿ ಈ ರೀತಿಯಾದಂತಹ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇದೆ. ಇಂತಹದ್ದೇ ಒಂದು ಘಟನೆ ರಾತ್ರಿ ಕೂಡ ನಡೆದಿದೆ. ಈ ಒಂದು ಘಟನೆಯ ಬಗ್ಗೆ ಸ್ಥಳೀಯರು ಹೇಳಿದ್ದು ಹೀಗೆ.
ರೋಡಿಂದ ಬಂದ ತಕ್ಷಣ ನಾವು ಇಲ್ಲಿ ಸ್ವಲ್ಪ ವರ್ಕ್ ಇತ್ತು, ವರ್ಕ್ ಮಾಡ್ತಾಯಿದ್ವಿ. ಬಂದು ಕೂತ್ಕೊಂಡಿದ್ರು. ಅಂದರೆ ಫುಲ್ ಹೆವಿ ಡ್ರಿಂಕ್ಸ್ ಆಗಿತ್ತು. ಡ್ರಿಂಕ್ಸ್ ಏನು ಮಾಡಿದ್ರೋ ಇಲ್ಲ ಬೇರೆ ಏನು ಮಾಡಿದ್ರೋ ಏನೋ ಗೊತ್ತಿಲ್ಲ, ಅದು ಹೆವಿ ಆಗೋಗಿತ್ತು. ಬಂದು ಕೂತ್ಕೊಂಡಿದ್ರು. ಆಮೇಲೆ ಎದ್ದು ಅವ್ರ ಮನೆಗೆ ಹೋದ್ರು. ಅವರು ಮನೆಗೆ ಹೋಗಿ ಏನು ಮಾಡಿದ್ರು ಏನೋ ಗೊತ್ತಿಲ್ಲ. ನಮ್ಮದೆಲ್ಲ ಡ್ಯೂಟಿ ಎಲ್ಲ ಮುಗೀತು. ನಾವು ಮನೆಗೆ ಹೋಗಿ ಮೇಲೆ ಇದ್ವಿ. ಏನು ಮಾಡಿದ್ರು ಏನೋ ಗೊತ್ತಿಲ್ಲ. ಒಳಗಿನಿಂದ ಎಳ್ಕೊಂಬಂದ ಯಾರೋ, ಇವಾಗ ಸತ್ತೋಗಿದ್ದಾನಲ್ಲ ಅವನು, ಇನ್ನೊಬ್ಬನ್ನ ಎಳ್ಕೊಂಬಂದ. ಇಬ್ಬರು ಹೆವಿ ಟೈಟೆ ಎಳ್ಕೊಂಬಂದಿದ್ದ. ಅಷ್ಟರ ಮೇಲೆ ನಾವು ಮೇಲೆ ನಿಂತ್ಕೊಂಡು ನೋಡ್ತಾನೆ ಇದ್ವಿ. ಹಾಕಿ ಎರ್ರ ಬಿರಿ ಹೊಡಿತಾ ಇದ್ದ. ನಾವು ಮೇಲೆ ನಿಂತ್ಕೊಂಡು ಏ ಏ ಏ ಅಂದರೆ ಕೇಳಿಸಿಲ್ಲ ಅವನಿಗೆ. ಎರ್ರ ಬಿರಿ ಹೊಡೆದ್ಬಿಟ್ಟು ಸತ್ತೋದನು ಅವನು ಹೊಡೆದಿದ್ದು ಮುನ್ನ ಅನ್ನೋ ಹುಡುಗನ್ನ ಹೊಡಿತಾ ಇದ್ದ.
ಅಂದರೆ ಸತ್ತೋದನು ಮುನ್ನ ಮುನ್ನ
ಕತ್ತ ಮೇಲೆ ಕಾಲು ಇಕ್ಬಿಟ್ಟು ತುಳಿತಾ ಇದ್ದ. ಆಮೇಲೆ ನಾವು ಮೇಲಿಂದ ಓಡಿ ಬಂದು ಅಕ್ಕಪಕ್ಕ ಜನ ಎಲ್ಲ ಓಡಿ ಬಂದು ಎಳೆದು ದೀಪಕ್ಕೆ ಬಿಟ್ವಿ. ಎಳೆ ದೀಪಕ್ಕೆ ಬಿಟ್ಮೇಲೆ ತಿರ್ಗಾ ಏನೋ ಕೊಂಡು ಕೋಲಾಟ ಇದು ಮಾಡ್ತಾಯಿದ್ರು. ತಿರ್ಗಾ ರೋಡ್ಗೆ ಹೋದರು. ರೋಡ್ಗೆ ಹೋಗಿದ ತಕ್ಷಣ ಅಲ್ಲೇನೋ ಕಿತ್ಲಾಡ್ತಾಯಿದ್ರಂತೆ. ಯಾರೋ ಒಂದು 5 ಜನ ಬಾದ್ರಿಪುರದವರು ಬಂದು ಗಲಾಟೆ ಅವ್ರ ಮೇಲೆ ಹೋಗಿ ಗಲಾಟೆ ಮಾಡ್ತಾಯಿದ್ದಂತೆ. ಅವರು ಬೈದು ಕಳಿಸ್ಬಿಟ್ಟವ್ರೆ. ಇವಾಗ ನಮ್ಗೆ ಬಾದ್ರಿಪುರ ಕೆಟ್ಟ ಹೆಸರು ಬಂದಿದೆ, ಬೇಡ ನೀವು ಹೋಗ್ರಿ ಅಂತ ಬೈದು ಕಳಿಸ್ಬಿಟ್ಟು ಇದು ಮಾಡಿದ್ರು. ಅಷ್ಟೊತ್ತಿಗೆ ಇಲ್ಲಿಗೆ ಬಂದಿದ ತಕ್ಷಣ ಇನ್ನೂ ಹೆವಿ ಗಲಾಟೆ ಮಾಡ್ತಾಯಿದ್ರು. ಆಮೇಲೆ ಈ ಅಜ್ಜಿ ಇದ್ರಲ್ಲ ಮನೆ ಓನರು, ಅವರು ಅಳಿಯ ಬಂದರು. ಅವರು ಅಳಿಯ ಬಂದಿದ ತಕ್ಷಣ ಅವ್ರಿಗೆ ಇವ್ರಿಗೆ ಬುದ್ಧಿ ಮಾತು ಹೇಳಿ ಪೊಲೀಸರಿಗೂ ಫೋನ್ ಮಾಡಿದ್ರು. ಆವಾಗಲೇ ಪೊಲೀಸರು ಫೋನ್ ಮಾಡಿದ ತಕ್ಷಣ ಅವರು ಬಂದರು. ಅವರು ಬಂದ ತಕ್ಷಣ ಇವ್ರಿಗೆ ಇಬ್ರಿಗೂ ಬುದ್ಧಿ ಮಾತು ಹೇಳಿ ಎರಡೆರಡು ಹೊಡೆದು, ಯಾಕಂದರೆ ಅವರು ಅಷ್ಟು ಹೇಳಿದಷ್ಟು ಇನ್ನೂ ಜಾಸ್ತಿ ಮಾಡ್ತಾಯಿದ್ರು. ಎರಡೆರಡು ಹೊಡೆದು ಕಳಿಸ್ಬಿಟ್ರು. ತಿರ್ಗಾ ಹೋಗಿದ್ರು. ತಿರ್ಗಾ ರೋಡ್ ಕಡೆ ಹೋಗಿ ತಿರ್ಗಾ ಡ್ರಿಂಕ್ಸ್ ಮಾಡ್ಕೊಂಡು ಬಂದರೋ ಏನೋ ಗೊತ್ತಿಲ್ಲ. ತಿರ್ಗಾ ಹೆವಿ ಮಾಡಿದ್ರು. ಇದೆಲ್ಲ ಒಂಥರ ದೇವಸ್ಥಾನದಲ್ಲಿ ಉರುಳು ಸೇವೆ ಮಾಡಲ್ವಾ, ಆ ಥರ ಮಾಡ್ತಾಯಿದ್ರು. ಪೊಲೀಸರು ಬಂದಾಗ ಅವನು ಆ ಥರ ಮಾಡ್ತಾಯಿದ್ದ. ಅಲ್ಲಿ ಇನ್ನೊಬ್ಬ ಹೋಗಿ ಅಲ್ಲಿ ಮೂಲೆಯಲ್ಲಿ ಸೊಪ್ಪಲ್ಲಿ ಬಿದ್ದೋಗ್ಬಿಟ್ಟಿದ್ದ. ಪೊಲೀಸರು ಎದುರುಗನೆ ಅವನು ಬಟ್ಟೆ ಎಲ್ಲ ಬಿಚ್ಚಿ ಬೆಲ್ಟ್ ತಗೊಂಡು ಅವನೇ ಹೊಡಿತಾ ಇದ್ದ. ಮಾರಾಗ ಮಾರಾಗ ತುಂಬ ಮಾರಾಗ ತುಂಬ ಮಾರೋ ಮಾರೋ ಅಂದ್ಬಿಟ್ಟು ಹೊಡ್ಕೊತಾ ಇದ್ದ.
ಅವನ್ನೇ ಹೊಡ್ಕೋತಾ ಇದ್ದ.
ಅವನೇ ಹೊಡ್ಕೊತಾ ಇದ್ದ.
ಯಾರು ಸತ್ತೋನಾ ಇಲ್ಲ
ಸತ್ತವನಲ್ಲ, ಸ್ಟೇಷನಲ್ಲಿದ್ದಾನಲ್ಲ ಅವನು ಸತ್ತವನು ಅಲ್ಲಿ ಬಿದ್ದಿದ್ದ.
ಇವನು?
ಆವಾಗ ಇವ್ರು ಓನರ್ ಇದ್ಕೊಂಡು ಊಟ ತಿಂದ್ರೋ ಇಲ್ಲ ಅಂದ್ಬಿಟ್ಟು ತಿರ್ಗಾ ಪಾಪ.
ಯಾವಾಗ ಇಲ್ಲಿ ಅವನು ಹೆಣವನ್ನ ಎಳ್ಕೊಂಡ್ ಬರ್ತಿದ್ದ ಅಕ್ಕಪಕ್ಕದವ್ರು ಕೂಡ್ಲೆ ಅವನನ್ನ ವಶಕ್ಕೆ ತಗೊಂಡ್ರು. ಪೊಲೀಸ್ನವರನ್ನ ಕರೆದಿದ್ದಾನೆ, ಅವ್ರನ್ನ ಪೊಲೀಸ್ನವ್ರಿಗೂ ಕೂಡ ನೀಡಿದ್ರು. ಆದ್ರೆ ಅಷ್ಟೊತ್ತಿಗಾಗಲೇ ಸ್ನೇಹಿತನನ್ನೇ ಕೊಂದಿದ್ದಂತಹ ಮುನ್ನ ಅವನಿಗಿನ್ನೂ ಕೂಡ ನಶೆ ಇಳಿದಿರ್ಲಿಲ್ವಂತೆ ಪೊಲೀಸ್ನವ್ರಿಗೆ ಒಪ್ಪಿಸಿದ್ದಾರೆ. ಪೊಲೀಸ್ನವರು ಎಳೆದೊಯ್ದಿದ್ದಾರೆ. ಸ್ಥಳಕ್ಕೆ ಬಂದಂತಹ ಅಡಿಷನಲ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಈ ಒಂದು ಘಟನೆಯ ಸಂಬಂಧ ಮಾಹಿತಿಯನ್ನ ನೀಡಿದ್ದು ಹೀಗೆ.
ರಾತ್ರಿ ಆನೇಕಲ್ ಟೌನ್ನಲ್ಲಿ ಬಿಹಾರ ಮೂಲದ ಇಬ್ಬರು ಕಾರ್ಮಿಕರು ಕುಡ್ಕೊಂಡು ಪರಸ್ಪರ ಕಿತ್ತಾಡಿದ್ದಾರೆ ಅಂತೇಳೋ ಮಾಹಿತಿ ಬಂದು 112 ಪೊಲೀಸರು ಬಂದು ಸಮಾಧಾನ ಮಾಡಿ ಹೋಗಿದ್ದರು. ಅದರಲ್ಲಿ ಇವತ್ತು ಬೆಳಿಗ್ಗೆ ಸತೀಶ್ ಅಂತ ಹೇಳುವಂತಹ ಒಬ್ಬ ಯುವಕ ಮೃತಪಟ್ಟಿದ್ದಾನೆ ಅಂತ ಹೇಳೋದು ಗೊತ್ತಾಗಿದೆ. ಸೊ ನಾವು ಸೋಕೋ ಟೀಮು ನಾವೆಲ್ಲ ಬಂದು ಚೆಕ್ ಮಾಡಿದ್ದೀವಿ. ಈಗ ಪೋಸ್ಟ್ಮಾರ್ಟಮ್ಗೆ ಕಳಿಸ್ತಾ ಇದ್ದೀವಿ. ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಂದ ನಂತರ ಸಾವಿಗೆ ಕಾರಣ ಏನು ಅಂತ ತಿಳ್ಕೊಂಡು ಅದರ ನಂತರ ಆ್ಯಕ್ಷನ್ ತಗೊಳ್ತೀವಿ.
ಸರ್, ಈಗ ಪ್ರಕರಣ ದಾಖಲಾಗಿದೆಯಾ? ಯಾವ
ಈಗ 174Cಗೆ ಅಂದರೆ ಸಾವಿನಲ್ಲಿ ಅನುಮಾನ ಇದೆ ಅಂತ ಹೇಳೋ ಥರದಲ್ಲಿ ಪ್ರಕರಣವನ್ನು ಅನ್ಯಾಚುರಲ್ ಡೆತ್ ಅಂತೇಳಿ ತೊಗೊಂಡಿದ್ದೀವಿ. ಪೋಸ್ಟ್ಮಾರ್ಟಮ್ ವರದಿ ಬಂದ ನಂತರ ಆ ವರದಿ ಮೇರೆಗೆ ಸಾವಿಗೆ ಕಾರಣ, ನಿಜವಾದ ಕಾರಣ ಏನು ಅಂತ ತಿಳ್ಕೊಂಡು ನಂತರ ಅದರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ.
ಸರ್, ನಿನ್ನೆ ಪೊಲೀಸರು ಬಂದಿದ್ದಾರೆ, ಏನು ಆಕ್ಷನ್ ಮಾಡಲಿಲ್ಲ ಅಂತ ಸ್ಥಳೀಯರು.
ಅಲ್ಲ, ಪರಸ್ಪರ ಅವರಿಬ್ಬರೂ ಒಂದೇ ರೂಮ್ನಲ್ಲಿ ವಾಸ ಇದ್ದವರು. ಆದ್ದರಿಂದ ಅವರು ಕಿತ್ತಾಡ್ಕೊಂಡಿದ್ದರಿಂದ ಅವ್ರನ್ನ ಸಮಾಧಾನ ಮಾಡಿ ಹೋಗಿದ್ದಾರೆ. ಮತ್ತು ಇಬ್ಬರು ಒಟ್ಟಿಗೆ ರಾತ್ರಿ ಒಟ್ಟಿಗೆ ಇದ್ದರು. ಸೊ ಅದರಿಂದ ಇದನ್ನು ಕೇಸ್ ಏನು ತೊಗೊಂಡಿರಲಿಲ್ಲ ಮತ್ತು ಕೇಸು ಯಾರೂ ಕಂಪ್ಲೇಂಟು ಕೊಟ್ಟಿರಲಿಲ್ಲ. ಸೊ ಆ ಕಾರಣಕ್ಕೋಸ್ಕರವಾಗಿ ಸಮಾಧಾನ ಮಾಡಿ ಕಳಿಸಿದ್ದಾರೆ. ಈಗ PM ವರದಿ ಬರಲಿ, ಬಂದ ನಂತರ ಆ್ಯಕ್ಷನ್ ತೊಗೊಳ್ತೀವಿ.
ಸರ್, ಗಾಯದ ಗುರುತು ಏನಾದರೂ ಆಗಿದೆ ಸರ್ ಬಾಡಿ ಮೇಲೆ?
ಇಲ್ಲ, ಅದನ್ನು ನಾವು ಈಗ ಹೇಳಲಿಕ್ಕೆ ಬರೋದಿಲ್ಲ. ಈಗ ಇದು ಪ್ರಿಮೆಚ್ಯೂರ್ ಆಗುತ್ತೆ. ಅದನ್ನು ಪೋಸ್ಟ್ಮಾರ್ಟಮ್ ವರದಿ ಬಂದ ನಂತರ ಹೇಳ್ತೀವಿ. ಮನು ಅವನ ಜೊತೆಯಲ್ಲಿ ವಾಸ ಇದ್ದವನು.
ಸರ್, ಇವ್ರು ಎಲ್ಲಿ ಅಂದ್ರೆ ಸುರೇಶು ಫ್ಯಾಮಿಲಿ ಜೊತೆಲಿದ್ರ ಇಲ್ಲ ಒಬ್ಬರೇ?
ಬಿಹಾರ್.
ಒಟ್ಟಿನಲ್ಲಿ ಬಡತನ ಕಾಡ್ತಾ ಇರುತ್ತೆ. ಆ ಒಂದು ಹೊಟ್ಟೆಪಾಡಿಗಾಗಿ ಬದುಕುಗಳನ್ನ ರೂಪಿಸ್ಕೊಳ್ಳೋಕೆ ಬಂದವರು ಈ ರೀತಿ ಬಡದಾಡ್ಕೊಂಡು ಮೃತಪಡುವಂತ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಇದು ಮನೆ ಮಾಲೀಕರಿಗೂ ಕೂಡ ಒಂದು ರೀತಿಯಾದಂತಹ ತಲೆನೋವು ಆಗಿದೆ. ಇಂತಹವರಿಗೆ ಮನೆ ಕೊಡಬೇಕಾದ್ರೆ ಒಂದ್ ಸ್ವಲ್ಪ ಯೋಚಿಸಿ ಮನೆಗಳನ್ನ ನೀಡಿ ಎನ್ನುವಂಥದ್ದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.